ಸಿದ್ಧಾರ್ಥ್ ಮತ್ತು ಅಂಜಲಿಯ ರೊಮ್ಯಾಂಟಿಕ್ ಪ್ರೇಮ ಕಥೆ ಭಾಗ ಎಪ್ಪತ್ತೊಂದು. ಮೂರು ಜೋಡಿಗಳು ರಿಸೆಪ್ಷನ್ ನಡೆಯುವ ಜಾಗಕ್ಕೆ ಬಂದು ಇಳಿದರು. ಸಿದ್ಧಾರ್ಥ್ ಒಬ್ಬನನ್ನು ಹೊರತುಪಡಿಸಿ ಮಿಕ್ಕೆಲ್ಲರಿಗೂ ರಿಸೆಪ್ಷನ್ ನಡೆಯುವ ಜಾಗವನ್ನು ನೋಡಿ ಕಣ್ಣರಳಿಸುತ್ತಾರೆ. ಏಕೆಂದರೆ ಅಷ್ಟು ವೈಭೋಗವಾಗಿ ಕಂಗೊಳಿಸುತ್ತಿತ್ತು ರಿಸೆಪ್ಷನ್ ನಡೆಯುವ ಜಾಗ. ಸ್ವತಃ ಸಿದ್ಧಾರ್ಥ್ ಈ ರೀತಿ ಎಲ್ಲ ಅರೇಂಜ್ಮೆಂಟ್ ಇರಬೇಕು ಎಂದು ಮ್ಯಾನೇಜ್ಮೆಂಟ್ ರವರಿಗೆ ಹೇಳಿದ್ದರಿಂದ ಅವರು ಸಿದ್ಧಾರ್ಥ್ ಹೇಳಿದಂತೆ ಕೆಲಸವನ್ನು ಕೂಡ ಮಾಡಿದ್ದರು. ಮೂರು ಜೋಡಿಗಳು ನಡೆಯುವ ಜಾಗದಲ್ಲಿ ಹೂವಿನ ದಾರಿ, ಜಗಮಗಿಸುವ ಬೆಳಕು, ತರಾವರಿ ಹೂವುಗಳಿಂದ ಅಲಂಕೃತವಾಗಿರುವ ಸ್ಟೇಜ್, ಒಂದು ಕಡೆ ಸಂಗೀತ ನಾದ ಕೇಳುತ್ತಿದ್ದರೆ ಇನ್ನೊಂದು ಕಡೆ ಕೊಳಲಿನ ನಾದವೂ ಕೇಳುತ್ತಿತ್ತು. ಈ ತರದ ತಿನಿಸು ಇಲ್ಲಿ ಸಿಗುವುದಿಲ್ಲ ಎನ್ನುವ ಹಾಗಿಲ್ಲ, ಆ ರೀತಿ ಬಗೆ ಬಗೆಯ ತಿನಿಸುಗಳು ಕೂಡ ಇದ್ದವು. ಹಾಗೆ ಮಕ್ಕಳಿಗೆ ಎಂದೇ ಪುಟ್ಟದಾದ ಪ್ಲೇ ಗ್ರೌಂಡ್ ಅರೇಂಜ್ಮೆಂಟ್ ಕೂಡ ಮಾಡಿಸಲಾಗಿತ್ತು. ಒಟ್ಟಿನಲ್ಲಿ ಸಿದ್ಧಾರ್ಥ್ ಮಾಡಿಸಿದ್ದ ಅರೇಂಜ್ಮೆಂಟ್ ಅನ್ನು ನೋಡುವವರು ಕಣ್ಣರಳಿಸಿ ವಾವ್ ಎನ್ನಬೇಕು, ಆ ರೀತಿ ಇತ್ತು. ಕಣ್ಣು ಬಾಯಿ ಬಿಟ್ಟು ನೋಡುತ್ತಿದ್ದ ನಮ್ಮ ರತ್ನಿ ಒಂದು ಕೈಯಲ್ಲಿ ಚಂಚಲ ಕೊಡಿಸಿದ್ದ ಹೀಲ್ಡ್ ಸ್ಲಿಪ್ಪರನ್ನು ಹಿಡಿದು ಇನ್ನೊಂದು ಕೈಯಲ್ಲಿ ಭಾರವಾದ ಗೌನನ್ನು ಎತ್ತಿ ಹಿಡಿದು ತನ್ನ ಅಣ್ಣನ ಬಳಿ ಹೋಗಿ, ಅಣ್ಣ ಎಷ್ಟು ಚೆನ್ನಾಗಿದೆ ಅಲ್ಲವಾ, ನಮ್ಮೂರ ಜಾತ್ರೆ ನೋಡಿದಂತೆ ಆಯಿತು, ನನಗೆ ತುಂಬ ಇಷ್ಟ ಆಯಿತು ಅಣ್ಣ ಎನ್ನುತ್ತಾಳೆ. ಸಿದ್ಧಾರ್ಥ್ ಅವಳ ಖುಷಿಯನ್ನು ಕಣ್ಣು ತುಂಬಿಸಿಕೊಂಡು, ನಿನಗೆ ಇಷ್ಟ ಆಯಿತಲ್ಲ ಪುಟ್ಟ, ನನಗೆ ಅಷ್ಟೇ ಸಾಕು ಎನ್ನುತ್ತಾನೆ. ಉಳಿದವರು ಕೂಡ ಅರೇಂಜ್ಮೆಂಟ್ ತುಂಬ ಚೆನ್ನಾಗಿದೆ ಎಂದು ಹೊಗಳುತ್ತಾರೆ. ಮೂರು ಜೋಡಿಗಳು ಬಂದ ತಕ್ಷಣ ಫೋಟೋಗ್ರಾಫರ್ ಅವರ ಮುಂದೆ ಬಂದು ನಿಲ್ಲುತ್ತಾರೆ. ಫೋಟೋಗ್ರಾಫರ್ ಅನ್ನು ನೋಡಿದ ಸಿದ್ಧಾರ್ಥ್ ತಂಗಿಯ ತಲೆ ಸವರಿ, ಪುಟ್ಟ ಸ್ಲಿಪ್ಪರ್ ಹಾಕಿಕೊ, ಇವರು ನಿನ್ನ ಚಂದದ ಫೋಟೋವನ್ನು ತೆಗೆಯುತ್ತಾರೆ ಎನ್ನುತ್ತಾನೆ. ಹೀಲ್ಡ್ ಫುಟ್ ವೇರ್ನಲ್ಲಿ ನಡೆಯಲು ಬಾರದೇ ಇದ್ದರೂ ಫೋಟೋ ಹುಚ್ಚು ಇದ್ದುದರಿಂದ ನಮ್ಮ ರತ್ನಿ ಹೇಗೋ ಸಂಭಾಳಿಸಿಕೊಂಡು ಹಾಕಿ ನಿಲ್ಲುತ್ತಾಳೆ. ಮೂರು ಜೋಡಿಗಳು ಕೂಡ ಫೋಟೋ ಮುಗಿಸುತ್ತಾರೆ. ನಂತರ ಮೋಹನ್ ದಾಸ್ ರವರು ಸ್ಟೇಜ್ ಮೇಲೆ ನಿಂತು ಮೂರು ಜೋಡಿಗಳ ಹೆಸರು ಹೇಳಿ ಬರಮಾಡಿಕೊಳ್ಳುತ್ತಾರೆ. ಸಿದ್ಧಾರ್ಥ್ ಅಂಜಲಿ ಮತ್ತು ಚಂಚಲ ರಮೇಶ್ನ ಬಗ್ಗೆ ಗೊತ್ತಿದ್ದರಿಂದ ಹೆಚ್ಚೇನೂ ಆಶ್ಚರ್ಯ ತೋರದೆ ಎಲ್ಲರೂ ಚಪ್ಪಾಳೆ ತಟ್ಟಿ ಸ್ವಾಗತಿಸುತ್ತಾರೆ. ರತ್ನಿಯನ್ನು ಮೋಹನ್ ರವರು ನನ್ನ ಮುದ್ದು ಮಗಳು ಎಂದು ಹೇಳಿ ಬದ್ರಿಯನ್ನು ತುಂಬು ಹೃದಯದಿಂದ ನನ್ನ ಅಳಿಯ ಎಂದು ಕೂಡ ಎಲ್ಲರಿಗೂ ತಿಳಿಸಿ ಅವರನ್ನು ಕೂಡ ಸ್ಟೇಜ್ ಮೇಲೆ ಬರುವಂತೆ ಅನೌನ್ಸ್ ಮಾಡುತ್ತಾರೆ. ರತ್ನಿಯ ಬಗ್ಗೆ ಕೆಲವರಿಗೆ ತಿಳಿಯದೆ ಕನ್ಫ್ಯೂಸ್ ಇದ್ದರೂ ಅವರನ್ನು ಕೂಡ ತುಂಬು ಹೃದಯದಿಂದ ಸ್ವಾಗತಿಸುತ್ತಾರೆ. ಮೂರು ಜೋಡಿಗಳು ಕೈ ಕೈ ಬೆಸೆದು ಸ್ಟೇಜ್ ಮೇಲೆ ಬರುತ್ತಾರೆ.
ರತ್ನಿಯ ತಂದೆ ತಾಯಿಗಂತೂ ಮಗಳ ವೈಭೋಗ ನೋಡಿ ಕಣ್ಣಂಚು ಒದ್ದೆಯಾಯಿತು. ಅವರು ಎಂದೂ ಊಹಿಸಿರಲಿಲ್ಲ ತನ್ನ ಮಗಳು ಮುಂದೊಂದು ದಿನ ಈ ರೀತಿಯ ವೈಭೋಗವನ್ನು ಅನುಭವಿಸುತ್ತಾಳೆ ಎಂದು. ಅಂಜಲಿಯ ತಂದೆ ತಾಯಿಗೂ ಕೂಡ ತನ್ನ ಮಗಳ ನಗುಮುಖ ನೋಡಿ ಮನಸ್ಸು ತುಂಬಿ ಬಂದಿತು. ಕಮಲಮ್ಮನಿಗೆ ಮಗ ಬದ್ರಿ ರತ್ನಿಯನ್ನು ನೋಡಿ ಕಣ್ಣು ತುಂಬಿಕೊಳ್ಳುತ್ತಾರೆ. ರತ್ನಿಗೆ ಮಗುವಿನಂತಹ ಒಳ್ಳೆಯ ಮನಸ್ಸಿದೆ ಎಂದು ಅವರಿಗೂ ಗೊತ್ತು. ಈ ಜೋಡಿಯು ನೂರು ಕಾಲ ಹೀಗೇ ಇರಲಿ ಎಂದು ಹರಸುತ್ತಾರೆ. ಚಂಚಲ ಕೊಡಿಸಿದ್ದ ಹೀಲ್ಡ್ ಸ್ಲಿಪ್ಪರನ್ನು ಹಾಕಿದ್ದ ರತ್ನಿ ಹೇಗೋ ಸಂಭಾಳಿಸಿಕೊಂಡು ಬದ್ರಿಯ ಕೈಯನ್ನು ಭದ್ರವಾಗಿ ಹಿಡಿದು ಮೆಲ್ಲ ಹೆಜ್ಜೆ ಇಡುತ್ತಾ ಸ್ಟೇಜ್ ಮೇಲೆ ಬರುತ್ತಾಳೆ. ಜೋಡಿಗಳನ್ನು ನೋಡುವುದೇ ಒಂದು ಹಬ್ಬವಾಗಿತ್ತು ಕೆಳಗೆ ಕೂತಿದ್ದ ಗೆಸ್ಟ್ಗಳಿಗೆ. ಅಂಜಲಿ ರಮೇಶ್ ಅದೃಷ್ಟದ ಬಗ್ಗೆ ಕೆಲವರು ಅಸೂಯೆ ಪಟ್ಟರೆ, ಅವರ ಒಳ್ಳೆತನ ಗೊತ್ತಿದ್ದವರು ಇಬ್ಬರ ಜೋಡಿಗಳನ್ನು ನೋಡಿ ಒಳ್ಳೆಯ ಜೋಡಿ ಎಂದು ಹೊಗಳುತ್ತಾರೆ. ಗೆಸ್ಟ್ಗಳು ಸ್ಟೇಜ್ ಮೇಲೆ ಬಂದು ಮೂರೂ ಜೋಡಿಗಳಿಗೂ ತಾವು ತಂದಿದ್ದ ಗಿಫ್ಟ್ ಮತ್ತು ಹೂಗುಚ್ಛವನ್ನು ಕೊಟ್ಟು ಅವರ ಜೊತೆ ಫೋಟೋ ತೆಗೆಸಿಕೊಂಡು ತುಂಬು ಹೃದಯದಿಂದ ಎಲ್ಲರಿಗೂ ಆಶೀರ್ವಾದ ಮಾಡುತ್ತಾರೆ. ಇದು ಒಂದು ಗಂಟೆಯ ತನಕ ಮುಂದುವರೆದು ನಮ್ಮ ಬದ್ರಿ ರತ್ನಿಗೆ ಎಲ್ಲರಿಗೂ ನಮಸ್ಕರಿಸಿ ಫೋಟೋಗೆ ಪೋಸ್ ಕೊಟ್ಟು ಕೊಟ್ಟು ಸಾಕಾಯಿತು. ರತ್ನಿ ಬದ್ರಿಯ ಭುಜ ಅಲ್ಲಾಡಿಸಿ, ಬದ್ರಿ ನನಗೆ ಆಗುತ್ತಿಲ್ಲ ಕಣೋ, ಈ ಸ್ಲಿಪ್ಪರ್ನಲ್ಲಿ ನಿಲ್ಲುವುದಕ್ಕೆ ನನಗೆ ತುಂಬ ಕಷ್ಟವಾಗುತ್ತಿದೆ ಮತ್ತೆ ಈ ಬಟ್ಟೆ ನನಗೆ ತುಂಬ ಹಿಂಸೆ ಕೊಡುತ್ತಿದೆ, ಇನ್ನೂ ಎಷ್ಟೊತ್ತು ಎಂದು ಕೇಳುತ್ತಾಳೆ. ನನ್ನೇನು ಕೇಳುತ್ತೀಯಾ, ಹೋಗಿ ನಿನ್ನ ಅಣ್ಣನನ್ನು ಕೇಳು ಇನ್ನು ಎಷ್ಟೊತ್ತು ಎಂದು, ನನಗೂ ನಿಂತು ನಿಂತು ಸಾಕಾಯಿತು, ನಿನ್ನ ಅಣ್ಣನಿಗೆ ಏನು ಕಡಿಮೆ ಜನ ಇದ್ದಾರಾ ಎಂದು ಹೇಳುತ್ತಾನೆ ಬದ್ರಿ. ಬದ್ರಿ ನನಗೆ ತುಂಬ ಹೊಟ್ಟೆ ಹಸಿಯುತ್ತಿದೆ ಕಣೋ, ಬಾ ನಾವಿಬ್ಬರೂ ಹೋಗಿ ಏನೇನೆಲ್ಲ ತಿಂಡಿ ಇದೆ ಎಂದು ನೋಡಿಕೊಂಡು ತಿಂದುಕೊಂಡು ಬರೋಣ ಎನ್ನುತ್ತಾಳೆ ರತ್ನಿ. ಹೇ ರತ್ನಿ, ಹಾಗೆಲ್ಲ ಮಾಡುವುದಕ್ಕೆ ಆಗುತ್ತದಾ, ಇನ್ನೊಂದು ಅರ್ಧ ಗಂಟೆ ಅಷ್ಟೇ ಸುಮ್ಮನೆ ಇರು, ಆಮೇಲೆ ತಿನ್ನುವಂತೆ ಎನ್ನುತ್ತಾನೆ ಬದ್ರಿ. ಅವರಿಬ್ಬರಿಗೂ ಇದು ಹಿಂಸೆಯಾಗುತ್ತಿದೆ ಎಂದು ಮೋಹನ್ರವರಿಗೆ ತಿಳಿದು ಅವರ ಬಳಿ ಬಂದು, ಏನಾಯಿತು ಫ್ರೆಂಡ್, ಸುಸ್ತಾಗುತ್ತಿದೆಯಾ ಎಂದು ಕೇಳುತ್ತಾರೆ. ಫ್ರೆಂಡ್ ಇನ್ನೂ ಎಷ್ಟೊತ್ತು, ನನಗೆ ತುಂಬ ಹೊಟ್ಟೆ ಹಸಿಯುತ್ತಿದೆ ಸಾಕು ಎನ್ನುತ್ತಾಳೆ ರತ್ನಿ. ಹೌದಾ ಫ್ರೆಂಡ್, ಆಯಿತು ಇನ್ನೊಂದು ಹತ್ತು ನಿಮಿಷ ಇದ್ದು ಬಿಡು, ಆಮೇಲೆ ತಿನ್ನುವಂತೆ ಎನ್ನುತ್ತಾರೆ. ಇತ್ತ ಅಂಜಲಿಯ ಪರಿಸ್ಥಿತಿಯು ಕೂಡ ಅದೇ ಆಗಿತ್ತು. ಸಿದ್ಧಾರ್ಥ್ಗೂ ಕೂಡ ತನ್ನ ತಂಗಿ ಮತ್ತು ಅಂಜಲಿಯ ಬಳಲಿದ ಮುಖ ನೋಡಿ ಅವರಿಗೆ ಹಿಂಸೆಯಾಗುತ್ತಿದೆ ಎಂದು ತಿಳಿಯುತ್ತದೆ. ಆದರೆ ಏನೂ ಮಾಡಲಾಗುವುದಿಲ್ಲ.
ತಂಗಿಯ ಬಳಿ ಹೋಗಿ ಅವಳ ತಲೆ ಸವರಿ, ರತ್ನಿ ಪುಟ್ಟ, ತುಂಬ ಹಿಂಸೆಯಾಗುತ್ತಿದೆಯಾ, ಸಾರಿ, ಇನ್ನು ಸ್ವಲ್ಪ ಹೊತ್ತು ಕಣೋ ಎನ್ನುತ್ತಾನೆ ಸಿದ್ಧಾರ್ಥ್. ರತ್ನಿ, ಅಣ್ಣ ನನಗೇನೂ ಬೇಜಾರಿಲ್ಲ, ಇಷ್ಟೇ ಹೊತ್ತು ಇದ್ದಾನಂತೆ, ಇನ್ನು ಸ್ವಲ್ಪ ಹೊತ್ತು ತಾನೆ, ಪರವಾಗಿಲ್ಲ ಬಿಡು ಎನ್ನುತ್ತಾಳೆ. ಎಲ್ಲರಿಗೂ ಜ್ಯೂಸ್ ತರಲು ಹೇಳಿ ಎಲ್ಲರಿಗೂ ಜ್ಯೂಸ್ ನೀಡಿ ತಾನೂ ಕೂಡ ತನ್ನ ಮಡದಿಗೆ ಕೊಟ್ಟು ಅವರೆಲ್ಲರ ಸುಸ್ತನ್ನು ಕಡಿಮೆ ಮಾಡುತ್ತಾನೆ. ಅರ್ಧ ಗಂಟೆಯ ನಂತರ ಬಂದಿದ್ದ ಗೆಸ್ಟ್ಗಳ ಸಂಖ್ಯೆ ಕಡಿಮೆಯಾಗುತ್ತದೆ. ಮೂರು ಜೋಡಿಗಳು ಕೆಳಗೆ ಬರುತ್ತಾರೆ. ರತ್ನಿಯಂತೂ ತಾನು ಧರಿಸಿದ್ದ ಸ್ಲಿಪ್ಪರನ್ನು ಬಿಟ್ಟು ಬರೀ ಕಾಲಿನಲ್ಲಿ ನಡೆಯಲು ಶುರು ಮಾಡುತ್ತಾಳೆ. ಬೊಫೆ ಸಿಸ್ಟಮ್ ಊಟ ಇದ್ದುದರಿಂದ ಮೊದಲು ಊಟ ತಿಂದು ಬಿಡೋಣ ಎಂದು ಮೂರು ಜೋಡಿಗಳು ಹೋಗಿ ತಮಗಿಷ್ಟ ಬಂದ ಪದಾರ್ಥಗಳನ್ನು ಹಾಕಿಸಿಕೊಂಡು ಹೊಟ್ಟೆ ತುಂಬಿಸಿಕೊಳ್ಳುತ್ತಾರೆ. ಊಟ ತಿಂದ ನಂತರ ನಮ್ಮ ರತ್ನಿಗೆ ಈಗ ಸ್ವಲ್ಪ ಶಕ್ತಿ ಬಂದಂತಾಯಿತು. ದೊಡ್ಡವರಿಗೆ ಫಂಕ್ಷನ್ ಅಚ್ಚುಕಟ್ಟಾಗಿ ನಡೆದಿದ್ದು ನೆಮ್ಮದಿ ತಂದಿತ್ತು. ಎಲ್ಲರಿಗೂ ಆಯಾಸವಾಗಿದ್ದರಿಂದ ಬೇಗ ಮನೆಗೆ ಹೋಗಲು ನಿರ್ಧಾರ ಮಾಡಿದರು. ಆದರೆ ಚೆನ್ನಾಗಿ ತಿಂದು ಮೊದಲಿನಂತಾಗಿದ್ದ ರತ್ನಿಗೆ ಮನೆಗೆ ಹೋಗಲು ಇಷ್ಟವಾಗುತ್ತಿಲ್ಲ. ಬದ್ರಿ ರತ್ನಿಯ ಕೈ ಹಿಡಿದು ಬಾ ಹೋಗೋಣ ಎಂದು ಕರೆದೊಯ್ಯಲು ನೋಡುತ್ತಿದ್ದಂತೆ ರತ್ನಿ ನಿಂತ ಜಾಗದಿಂದ ಕದಲುತ್ತಿಲ್ಲ. ಬದ್ರಿ, ಯಾಕೆ ಏನಾಯಿತು, ಬಾ, ಇಷ್ಟು ಹೊತ್ತು ನನಗೆ ಸುಸ್ತು ಅನ್ನುತ್ತಿದ್ದಲ್ಲ, ಮನೆಗೆ ಹೋಗೋಣ ಸುಧಾರಿಸಿಕೊಳ್ಳುವಂತೆ ಎಂದು ಕರೆಯುತ್ತಾನೆ. ರತ್ನಿ ನಾನು ಬರುವುದಿಲ್ಲ ಎಂದು ತಲೆ ಆಡಿಸುತ್ತಾಳೆ. ಯಾಕೆ ಬರಲ್ಲ, ಏನಾಯಿತು ನಿನಗೆ, ಅದೇನು ಅಂತ ಬಾಯಿ ಬಿಟ್ಟು ಹೇಳು ಎಂದು ಗದರುತ್ತಾನೆ ಬದ್ರಿ. ರತ್ನಿ ಒಂದು ಕಡೆ ಕೈ ತೋರಿಸಿ ಅಲ್ಲಿಗೆ ಹೋಗಬೇಕು ಎಂದು ಹೇಳುತ್ತಾಳೆ. ಬದ್ರಿ ಅವಳು ಕೈ ತೋರಿದ ಜಾಗವನ್ನು ನೋಡಿ ಕೋಪ ಮಾಡಿಕೊಂಡು, ನಿನಗೆ ತಲೆ ಕೆಟ್ಟಿದೆಯಾ, ಚಿಕ್ಕ ಹುಡುಗಿಯ ರೀತಿ ಆಡುತ್ತೀಯಲ್ಲ, ಮೊದಲೇ ನಿಂತು ನಿಂತು ಕಾಲೆಲ್ಲ ನೋಯುತ್ತಿದೆ, ಈಗ ನೀನು ಅಲ್ಲಿಗೆ ಹೋಗಬೇಕಾ ಎನ್ನುತ್ತಾನೆ. ಬದ್ರಿ ರತ್ನಿಗೆ ಗದರುತ್ತಿದ್ದಂತೆ ಸಿದ್ಧಾರ್ಥ್ ಅವನ ಮುಂದೆ ಬಂದು, ಯಾಕೆ ಬದ್ರಿ ಪುಟ್ಟನಿಗೆ ಗದರುವುದು ನೀನು ಎಂದು ಕೇಳುತ್ತಾನೆ. ನೀನೊಬ್ಬ ತಂಗಿಗೆ ಸ್ವಲ್ಪ ಏನೂ ಅನ್ನುವ ಹಾಗಿಲ್ಲ, ಬಂದು ಬಿಡುತ್ತೀಯಲ್ಲ, ನೋಡು ನಿನ್ನ ತಂಗಿ ಅಲ್ಲಿಗೆ ಹೋಗಬೇಕು ಎಂದು ಹಠ ಮಾಡುತ್ತಿದ್ದಾಳೆ, ಮೊದಲೇ ನನಗೆ ಸುಸ್ತಾಗಿದೆ ಎನ್ನುತ್ತಾನೆ ಬದ್ರಿ. ಅಷ್ಟಕ್ಕೂ ರತ್ನಿ ಹೋಗಬೇಕು ಎನ್ನುತ್ತಿರುವ ಜಾಗ ಚಿಕ್ಕ ಮಕ್ಕಳಿಗೆ ಎಂದು ಅರೇಂಜ್ ಮಾಡಿದ್ದ ಪ್ಲೇ ಗ್ರೌಂಡಿಗೆ. ಸಿದ್ಧಾರ್ಥ್ ತಂಗಿಯ ಆಸೆಯನ್ನು ಕಂಡು ಮನಸ್ಸಿನಲ್ಲಿಯೇ ನಕ್ಕು, ಅದಕ್ಕೇನಂತೆ ರತ್ನಿ ಪುಟ್ಟ, ಹೋಗು, ನಿನ್ನ ಇಷ್ಟ ಬಂದಂಗೆ ಆಟವಾಡು, ಯಾರು ಬೇಡ ಅಂದೋರು ಎನ್ನುತ್ತಾನೆ. ಏನೂ ಬೇಡ, ಅವಳೇನು ಚಿಕ್ಕ ಮಗುವಲ್ಲ ಚಿಕ್ಕ ಮಕ್ಕಳ ಆಟವನ್ನು ಆಡುವುದಕ್ಕೆ ಎನ್ನುತ್ತಾನೆ ಬದ್ರಿ. ಸಿದ್ಧಾರ್ಥ್, ನನ್ನ ತಂಗಿಯನ್ನು ನೀನು ಕಂಟ್ರೋಲ್ ಮಾಡಬೇಡ, ನನಗೆ ಅದು ಇಷ್ಟವಾಗುವುದಿಲ್ಲ ಎನ್ನುತ್ತಾನೆ.
ಅವಳು ಈಗ ನನ್ನ ಹೆಂಡತಿ. ಇವಳು ಈ ರೀತಿ ಚಿಕ್ಕ ಮಕ್ಕಳ ರೀತಿ ಆಡಿದರೆ ನಾನು ಅವಳನ್ನು ಕಂಟ್ರೋಲ್ ಮಾಡದೆ ಇನ್ಯಾರು ಮಾಡುತ್ತಾರೆ ಎನ್ನುತ್ತಾನೆ ಬದ್ರಿ. ಏನೂ ಬೇಕಾಗಿಲ್ಲ, ಅವಳಿನ್ನೂ ಚಿಕ್ಕ ಹುಡುಗಿ, ಅವಳ ಇಷ್ಟದ ರೀತಿ ಬಿಟ್ಟುಬಿಡು ಎನ್ನುತ್ತಾನೆ ಸಿದ್ಧಾರ್ಥ್. ಇಬ್ಬರ ವಾದಗಳು ಜೋರಾಗಿತ್ತು. ಅದನ್ನು ಕಂಡ ದೊಡ್ಡವರು ಗಾಬರಿಯಿಂದ ಅವರ ಬಳಿ ಬರುತ್ತಾರೆ. ಯಾಕೆ ಇಬ್ಬರು ಈ ರೀತಿ ವಾದ ಮಾಡುತ್ತಿದ್ದೀರಿ, ಏನಾಯಿತು ಎಂದು ಕೇಳುತ್ತಾರೆ ಗಿರಿಜಾರವರು. ಅತ್ತೆ, ಇವನು ಈಗಲೇ ನನ್ನ ತಂಗಿಯನ್ನು ಕಂಟ್ರೋಲ್ನಲ್ಲಿ ಇಡುತ್ತಿದ್ದಾನೆ. ಅವಳ ಪಾಡಿಗೆ ಅವಳನ್ನು ಬಿಡುತ್ತಿಲ್ಲ ಇವನು. ಅವಳಿನ್ನೂ ಚಿಕ್ಕ ಹುಡುಗಿ ಎನ್ನುತ್ತಾನೆ ಸಿದ್ಧಾರ್ಥ್. ಚಿಕ್ಕ ಹುಡುಗಿ ಚಿಕ್ಕ ಹುಡುಗಿ ಎಂದು ನೀವು ಹೇಳಿ ಹೇಳಿ ಅವಳಿನ್ನೂ ಚಿಕ್ಕವಳಾಗೆ ಕಾಣಿಸುತ್ತಿದ್ದಾಳೆ ನಿಮಗೆ. ಅವಳು ಈಗ ಮದುವೆಯಾಗಿರುವ ಹುಡುಗಿ, ಅದರ ತಕ್ಕನಾಗಿ ಇದ್ದರೆ ಸಾಕು ಎನ್ನುತ್ತಾನೆ ಬದ್ರಿ. ಹೇ ಬದ್ರಿ, ಯಾಕೋ ಏನಾಯಿತು, ಯಾಕೆ ಅವಳನ್ನು ಬೈಯುತ್ತಿದ್ದೀಯಾ ನೀನು ಎಂದು ಕೇಳುತ್ತಾರೆ ಕಮಲಮ್ಮ. ನಿನ್ನ ಸೊಸೆಗೆ ಆ ಮಕ್ಕಳು ಆಡುತ್ತಾರಲ್ಲ ಆ ಆಟವನ್ನು ಆಡಬೇಕಂತೆ ಈಗ ಎಂದು ಪ್ಲೇ ಗ್ರೌಂಡ್ ಕಡೆ ಕೈ ತೋರಿಸಿ ಹೇಳುತ್ತಾನೆ ಬದ್ರಿ. ಅದನ್ನು ನೋಡಿದ ಕಮಲಮ್ಮ, ಏ ರತ್ನಿ, ನೀನೇನು ಚಿಕ್ಕ ಮಕ್ಕಳ ಆ ರೀತಿ ಆಟವನ್ನು ಆಡುವುದಕ್ಕೆ? ಸುಮ್ಮನಿರು, ಮೊದಲೇ ಸುಸ್ತಾಗಿದ್ದೀಯಾ, ಈಗ ಅದನ್ನು ಆಡಿ ಇನ್ನೂ ಸುಸ್ತು ಬರಿಸಿಕೊಳ್ಳಬೇಡ, ನಡಿ ಮನೆಗೆ ಹೋಗೋಣ ಎನ್ನುತ್ತಾರೆ ಕಮಲಮ್ಮ. ಇದು ಮೋಸ, ನಿನಗೆ ಮತ್ತು ನಿನ್ನ ಮಗನಿಗೆ ಇಷ್ಟ ಎಂದು ನಾನು ಇಷ್ಟು ದೊಡ್ಡ ಬಟ್ಟೆಯನ್ನು ಹಾಕಿಕೊಂಡು ಇಷ್ಟೆಲ್ಲ ಮೇಕಪ್ ಮಾಡಿಸಿಕೊಂಡು ಇಷ್ಟು ಕಷ್ಟಪಟ್ಟು ಅಷ್ಟೊತ್ತಿನಿಂದ ನಿಂತಿದ್ದೆ ಗೊತ್ತಾ? ಆದರೆ ನೀವು ಮಾತ್ರ ನನ್ನ ಇಷ್ಟದ ರೀತಿ ಇರಲು ಬಿಡಬೇಡಿ. ಇನ್ನು ಮುಂದೆ ನಾನು ನಿಮ್ಮ ಮಾತನ್ನು ಯಾವುದೂ ಕೇಳುವುದಿಲ್ಲ ಎಂದು ಮುಖ ದಪ್ಪ ಮಾಡಿಕೊಂಡು ತನ್ನ ಉದ್ದದ ಗೌನನ್ನು ಒಂದು ಕೈಯಲ್ಲಿ ಎತ್ತಿ ಹಿಡಿದು ಇನ್ನೊಂದು ಕೈಯಲ್ಲಿ ತನ್ನ ಸ್ಲಿಪ್ಪರ್ ಹಿಡಿದು ಕಾರಿನ ಬಳಿ ಹೋಗಿ ನಿಲ್ಲುತ್ತಾಳೆ. ತಂಗಿ ಬೇಜಾರು ಮಾಡಿಕೊಂಡು ಹೋಗಿದ್ದು ನೋಡಿದ ಸಿದ್ಧಾರ್ಥ್ ಬದ್ರಿಯನ್ನು ದುರುಗುಟ್ಟು ನೋಡುತ್ತಾ ಅವನೂ ಕೂಡ ತಂಗಿಯ ಬಳಿ ಹೋಗಿ, ಬಾ ಪುಟ್ಟ, ನಾನು ಇದ್ದೀನಲ್ಲ, ನೀನು ಅವನ ಮಾತನ್ನು ಕೇಳಬೇಡ, ನೀನು ನಿನ್ನ ಇಷ್ಟದಂತೆ ಇರು ಎನ್ನುತ್ತಾನೆ. ರತ್ನಿ ಸಿದ್ಧಾರ್ಥ್ ಕಿವಿಯಲ್ಲಿ, ಅಣ್ಣ, ನಾನು ಅವನ ಒಪ್ಪಿಗೆ ಇಲ್ಲದೆ ಆಟವಾಡುವುದಿಲ್ಲ, ನೋಡುತ್ತಿರು, ಅವನೇ ಬಂದು ಹೋಗು ಆಟವಾಡೋಗು ಎಂದು ಹೇಳುತ್ತಾನೆ ಎಂದು ತನ್ನ ಅಣ್ಣನಿಗೆ ಗುಟ್ಟು ಹೇಳುವ ರೀತಿ ಹೇಳುತ್ತಾಳೆ ರತ್ನಿ. ಕಮಲಮ್ಮ ಸೊಸೆ ಮುನಿಸಿಕೊಂಡು ಹೋಗಿದ್ದು ನೋಡಿ ಮಗನಿಗೆ, ಹೋಗಲಿ ಬಿಡು ಬದ್ರಿ, ಒಂದು ಹತ್ತು ನಿಮಿಷ ಆಡುತ್ತಾಳೆ ಎನ್ನುತ್ತಾರೆ. ಮೋಹನ್ರವರು, ಗಿರಿಜಾರವರು, ರಮೇಶ್ ಕೂಡ ಅದೇ ಹೇಳುತ್ತಾರೆ. ನೀವೆಲ್ಲ ಅವಳು ಚಿಕ್ಕ ಹುಡುಗಿ ಎಂದು ತಲೆ ಮೇಲೆ ಕೂರಿಸಿಕೊಂಡಿದ್ದೀರಿ, ಅದಕ್ಕೆ ಹಾಗೆ ಆಡುತ್ತಿದ್ದಾಳೆ ಎಂದು ಗೊಣಗಿಕೊಂಡ ಬದ್ರಿ ಮಡದಿಯ ಬಳಿ ಹೋಗಿ, ಆಯ್ತು ಹೋಗು, ಹತ್ತೇ ನಿಮಿಷ ಬಂದು ಬಿಡಬೇಕು ಎನ್ನುತ್ತಾನೆ.
ಅಷ್ಟಕ್ಕೆ ಖುಷಿಯಾದ ನಮ್ಮ ರತ್ನಿ ಬದ್ರಿಯನ್ನು ಬಗ್ಗಿಸಿಕೊಂಡು ಎರಡೂ ಕೆನ್ನೆಗೆ ಮುತ್ತು ನೀಡಿ ತನ್ನ ಉದ್ದವಾದ ಬಟ್ಟೆಯನ್ನು ಎತ್ತಿ ಹಿಡಿದು ರೂಮ್ಗೆ ಓಡುತ್ತಾಳೆ. ರತ್ನಿಯ ಮುತ್ತಿಗೆ ಪೆಚ್ಚುಮರೆ ಹಾಕಿ ಎಲ್ಲರನ್ನೂ ನೋಡುತ್ತಾನೆ. ಎಲ್ಲರೂ ಅವರನ್ನೇ ನೋಡುತ್ತಿದ್ದವರು ರತ್ನಿ ಬದ್ರಿಗೆ ಮುತ್ತು ಕೊಟ್ಟ ತಕ್ಷಣ ಆ ಕಡೆ ಈ ಕಡೆ ಮುಖ ಮಾಡಿ ನಿಲ್ಲುತ್ತಾರೆ. ಬದ್ರಿ ಸಂಕೋಚದಿಂದ ಎಲ್ಲರನ್ನೂ ನೋಡುತ್ತಾನೆ. ಎಲ್ಲರೂ ಆ ಕಡೆ ಈ ಕಡೆ ಮುಖ ಮಾಡಿ ನಿಂತು ಒಳಗೊಳಗೆ ನಗುತ್ತಿರುತ್ತಾರೆ. ಎಲ್ಲರ ಮುಂದೆ ನನ್ನ ಮರ್ಯಾದೆ ಕಳೆಯುತ್ತಾಳೆ ಎಂದು ರತ್ನಿ ಹೋದ ಜಾಗದ ಕಡೆಗೆ ಅವನು ಹೋಗುತ್ತಾನೆ. ಉಳಿದವರು ಕೂಡ ತಮ್ಮ ಬಾರದ ಬಟ್ಟೆಯನ್ನು ಬದಲಾಯಿಸಲು ರೂಮ್ ಕಡೆ ಹೋಗುತ್ತಾರೆ. ಮೂರು ಹುಡುಗಿಯರು ತಮ್ಮ ತಮ್ಮ ಅತ್ತೆಯ ಕೈಯಲ್ಲಿ ತಮ್ಮ ಅಲಂಕಾರವನ್ನು ತೆಗೆಸಿಕೊಂಡು ಹಗುರವಾದ ಬಟ್ಟೆಯನ್ನು ಧರಿಸಿ ಹೊರಗೆ ಬರುತ್ತಾರೆ. ಅದೇ ಸಮಯಕ್ಕೆ ಹುಡುಗರು ಕೂಡ ಬರುತ್ತಾರೆ. ರತ್ನಿ ಚಿಕ್ಕ ಮಕ್ಕಳ ರೀತಿ ಕುಣಿದುಕೊಂಡು ಪ್ಲೇ ಗ್ರೌಂಡ್ ಒಳಗೆ ಹೋಗಿ ತೂಗುಯ್ಯಾಲೆ ಮೇಲೆ ಕೂತು ಬದ್ರಿಯನ್ನು ಕರೆದು ತೂಗಲು ಹೇಳುತ್ತಾಳೆ. ಬದ್ರಿ ತನ್ನ ಮಡದಿಯನ್ನು ತೂಗುಯ್ಯಾಲೆ ಮೇಲೆ ಸರಿಯಾಗಿ ಕೂರಿಸಿ ನಿಧಾನವಾಗಿ ತೂಗಲು ಶುರು ಮಾಡುತ್ತಾನೆ. ರತ್ನಿ ಇನ್ನೂ ಜೋರಾಗಿ ತೂಗು ಎಂದು ಜೋರಾಗಿ ತೂಗಿಸಿಕೊಂಡು ಕಿಲಕಿಲ ಎಂದು ನಗುತ್ತಾ ತೂಗುಯ್ಯಾಲೆಯನ್ನು ಆಡುತ್ತಾಳೆ. ಅದನ್ನು ಕಣ್ಣರಳಿಸಿ ನೋಡುತ್ತಿದ್ದ ಚಂಚಲ ಕೂಡ ತಾನೂ ಹೋಗಿ ಉಯ್ಯಾಲೆ ಮೇಲೆ ಕೂರುತ್ತಾಳೆ. ರಮೇಶ್ ತನ್ನ ಮಡದಿ ಎಲ್ಲಿ ಬಿದ್ದು ಬಿಡುತ್ತಾಳೋ ಎಂದು ಅವಳ ಹಿಂದೆಯೇ ಹೋಗಿ ಅವನು ಕೂಡ ನಿಧಾನವಾಗಿ ಅವಳನ್ನು ಕೂರಿಸಿ ಉಯ್ಯಾಲೆ ತೂಗುತ್ತಾನೆ. ಅವಳು ಎಷ್ಟೇ ಜೋರಾಗಿ ತೂಗು ಎಂದರೂ ರಮೇಶ್ ಕೇಳದೆ ನಿನಗೆ ಅಭ್ಯಾಸವಿಲ್ಲ ಬಿದ್ದು ಬಿಡುತ್ತೀಯ ಎಂದು ಗದರಿ ನಿಧಾನವಾಗಿ ತೂಗುತ್ತಿದ್ದ. ಅವರಿಬ್ಬರನ್ನು ನೋಡಿ ಸಿದ್ಧಾರ್ಥ್ ಕೂಡ ತನ್ನ ಮಡದಿಯನ್ನು ಉಯ್ಯಾಲೆ ಮೇಲೆ ಕೂರಿಸಿ ತೂಗುವ ಆಸೆಯಾಯಿತು. ಅಂಜಲಿಯನ್ನು ಕಣ್ಣಿನಲ್ಲಿಯೇ ಬಾ ಎಂದು ಕರೆಯುತ್ತಾನೆ. ಆದರೆ ಅಂಜಲಿ ನಾಚಿಕೊಂಡು ನಾನು ಬರಲ್ಲ ಎಂದು ತನ್ನ ಅಮ್ಮನ ಬಳಿ ನಿಂತು ಬಿಡುತ್ತಾಳೆ. ಸಿದ್ಧಾರ್ಥ್ ಮಡದಿಯ ಬಳಿ ಹೋಗಿ ಅವಳ ಕೈ ಹಿಡಿದು ಬಾ ಎಂದು ಕರೆದುಕೊಂಡು ಹೋಗಿ ಉಯ್ಯಾಲೆ ಮೇಲೆ ಕೂರಿಸಿ ತೂಗುತ್ತಾನೆ. ಇನ್ನು ಪ್ಯಾಕಿಂಗ್ ವ್ಯವಸ್ಥೆಯಲ್ಲಿದ್ದ ಫೋಟೋಗ್ರಾಫರ್ಗಳು ಮೂರು ಜೋಡಿಗಳು ತೂಗುಯ್ಯಾಲೆ ಆಡುತ್ತಿರುವುದನ್ನು ನೋಡಿ ಅವರ ಬಳಿ ಬಂದು ಫೋಟೋ ತೆಗೆಯಲು ಶುರು ಮಾಡುತ್ತಾರೆ. ನಮ್ಮ ರತ್ನಿ ತನ್ನ ಅಮ್ಮ, ಅತ್ತೆ, ಅಂಜಲಿಯ ತಾಯಿ ಗಿರಿಜಾರವರು ಮತ್ತು ತನ್ನ ಫ್ರೆಂಡ್ ಎಲ್ಲರನ್ನೂ ಕೂಡ ಉಯ್ಯಾಲೆ ಮೇಲೆ ಕೂರಿಸಿ ತೂಗುತ್ತಾಳೆ. ನಂತರ ಜಾರುವ ಆಟವನ್ನು ಕೂಡ ಆಡುತ್ತಾಳೆ. ಎಲ್ಲರ ಎಲ್ಲ ಆಟದಲ್ಲೂ ಕಮಲಮ್ಮ, ಗಿರಿಜರವರು ಮತ್ತು ಮೋಹನ್ರವರು ಅವಳ ಬಳಿ ಇರಲೇಬೇಕು. ಕಮಲಮ್ಮ, ಗಿರಿಜರವರು ನಮಗೆ ಸುಸ್ತು ಇನ್ನು ಸಾಕು ಎಂದು ಹಿಂದೆ ಉಳಿದರೆ ಮೋಹನ್ರವರು ಮಾತ್ರ ಚಿಕ್ಕ ಹುಡುಗನ ರೀತಿ ರತ್ನಿಯ ಜೊತೆ ಅವಳ ಸರಿಸಮಾನವಾಗಿ ಆಡುತ್ತಿದ್ದರು. ಮಕ್ಕಳಿಗೆ ಎಂದು ಅರೇಂಜ್ ಮಾಡಿದ್ದ ಆಟದ ಮೈದಾನ ಈಗ ದೊಡ್ಡವರ ಆಟದ ಮೈದಾನವಾಗಿತ್ತು. ಕುದುರೆಯ ಆಟ, ಜಾಯಿಂಟ್ ವೀಲ್ ಆಟ ಎಂದು ರತ್ನಿಯ ಜೊತೆ ಜೊತೆ ಆಟವಾಡಿ ಮೋಹನ್ರವರು ಖುಷಿ ಪಡುತ್ತಿದ್ದರು.
ತಂದೆಯ ಖುಷಿಯನ್ನು ಸಿದ್ಧಾರ್ಥ್ ಕಣ್ಣು ತುಂಬಿಸಿಕೊಳ್ಳುತ್ತಿದ್ದ. ಈ ಎಲ್ಲ ಅಮೂಲ್ಯ ಕ್ಷಣಗಳು ಫೋಟೋಗ್ರಾಫರ್ ಕ್ಯಾಮೆರಾದಲ್ಲಿ ಭದ್ರವಾಗಿ ನೆಲೆಯೂರಿತ್ತು. ಹತ್ತು ನಿಮಿಷ ಎಂದು ಶುರುವಾದ ಆಟ ಒಂದು ಗಂಟೆಯಾದರೂ ನಿಲ್ಲುತ್ತಿಲ್ಲ. ಬದ್ರಿ ಮಡದಿಯ ಖುಷಿ ನೋಡಿ ತಾನೂ ಖುಷಿ ಪಡುತ್ತಿದ್ದ. ತಾನೊಬ್ಬಳೇ ಖುಷಿ ಪಡುವುದಲ್ಲದೆ ಎಲ್ಲರನ್ನೂ ಸೇರಿಸಿ ಆಟವಾಡಿಸಿ ಅವರ ಮುಖದಲ್ಲೂ ಖುಷಿ ತರಿಸುತ್ತಿದ್ದ ಮಡದಿಯನ್ನು ನೋಡುವುದೇ ಅವನಿಗೆ ಇನ್ನೂ ಖುಷಿ. ಒಂದು ಗಂಟೆಯ ನಂತರ ಸುಸ್ತಾಗಿ ಬಂದು ಬದ್ರಿಯ ಭುಜದ ಮೇಲೆ ತಲೆ ಇರಿಸಿ ಅವನ ಪಕ್ಕದಲ್ಲಿ ಕೂತು, ಬದ್ರಿ ಸುಸ್ತಾಗುತ್ತಿದೆ ಕಣೋ ಎನ್ನುತ್ತಾಳೆ. ಆಡುವಾಗ ಇರದ ಸುಸ್ತು ಈಗ ಬಂದು ಬಿಟ್ಟಿತಾ ಎಂದು ಅವಳ ಹೆಗಲನ್ನು ಬಳಸಿ ತನ್ನ ಹತ್ತಿರ ಎಳೆದುಕೊಳ್ಳುತ್ತಾನೆ ಬದ್ರಿ. ಸಿದ್ಧಾರ್ಥ್ ತಂದೆಯ ಬಳಿ ಹೋಗಿ ತಂದೆಯನ್ನು ತುಂಬು ಹೃದಯದಿಂದ ಹಗ್ ಮಾಡಿ, ಅಪ್ಪ ಹ್ಯಾಪಿ? ಎಂದು ಕೇಳುತ್ತಾನೆ. ತುಂಬ ಹ್ಯಾಪಿಯಾಗಿದ್ದೇನೆ ಕಣೋ ಸಿದ್ಧಾರ್ಥ್. ಚಿಕ್ಕ ವಯಸ್ಸಿನಲ್ಲಿ ಈ ರೀತಿಯ ಆಟಗಳನ್ನು ಆಡುತ್ತಿದ್ದದ್ದು ನಾನು. ಎಷ್ಟೋ ವರ್ಷಗಳ ಮೇಲೆ ನನಗೆ ರತ್ನಿ ಇವೆಲ್ಲವನ್ನು ನೆನಪಿಸಿದಳು ಎನ್ನುತ್ತಾ ರತ್ನಿಯ ಬಳಿ ಬಂದು ನಿಲ್ಲುತ್ತಾರೆ ಮೋಹನ್ರವರು. ರತ್ನಿ ತನ್ನ ಫ್ರೆಂಡನ್ನು ನೋಡಿ ತನ್ನ ಪಕ್ಕದಲ್ಲಿದ್ದ ಜಾಗದಲ್ಲಿ ಕೂರಿಸಿಕೊಂಡು ಅವರ ಭುಜವನ್ನು ಎರಡು ಕೈಯಲ್ಲಿ ಭದ್ರವಾಗಿ ತಬ್ಬಿ ಹಿಡಿದು ಅವರ ಹೆಗಲ ಮೇಲೆ ತಲೆ ಇಡುತ್ತಾಳೆ. ಮೋಹನ್ರವರು ರತ್ನಿಯ ನತ್ತಿಗೆ ಮುತ್ತು ನೀಡಿ thank you friend ಎನ್ನುತ್ತಾರೆ. ನೀನು ತುಂಬ ಸ್ಟ್ರಾಂಗ್ ಇದ್ದೀಯಾ ಫ್ರೆಂಡ್, ನನಗೆ ಸುಸ್ತಾಯಿತು, ನಿನಗೆ ಇನ್ನೂ ಸುಸ್ತಾಗಿಲ್ಲ ನೋಡು ಎನ್ನುತ್ತಾಳೆ ರತ್ನಿ. ರತ್ನಿಯ ಜೊತೆ ಆಟವಾಡಿ ಇಷ್ಟೊತ್ತು ಇದ್ದ ಸುಸ್ತು ಎಲ್ಲರಿಗೂ ಮಾಯವಾಯಿತು. ಹತ್ತು ನಿಮಿಷ ಎಲ್ಲರೂ ಅಲ್ಲೇ ಕೂತು ಸುಧಾರಿಸಿಕೊಂಡು ಮನೆಯ ದಾರಿ ಹಿಡಿಯುತ್ತಾರೆ. ದಯವಿಟ್ಟು ಕ್ಷಮಿಸಿ, ಮಕ್ಕಳಿಗೆ ರಜಾ ಇದ್ದುದರಿಂದ ಊರಿಗೆ ಹೋಗಿದ್ದೆ. ನಾನಿದ್ದ ಜಾಗದಲ್ಲಿ ನೆಟ್ವರ್ಕ್ ಪ್ರಾಬ್ಲಮ್ ಇದ್ದುದರಿಂದ ಕತೆ ಹಾಕಲು ಆಗಲಿಲ್ಲ. ಕತೆ ಮುಂದುವರಿಯುತ್ತದೆ.